ನಮಸ್ಕಾರ. ಆಗಿನ ಕಾಲದಲ್ಲಿ ಬೇಗನೆ ಮದುವೆ ಆಗ್ತಾ ಇತ್ತು, ಇತ್ತೀಚಿನವರೆಗೂ ಅದು ಇತ್ತು ಕೂಡ. ಕರೆಸಿಕೊಟ್ಟರು ಸೋದರಳಿಯಂಗೆ ಆಗಳು. ಅವ್ರಿಗೊಬ್ಬ ಸೋದರಳಿಯ ಇರ್ತಾನೆ, ಅವನ ಹೆಸರು ಇಲ್ಲಿ ಇಲ್ಲ. ಆ ಸೋದರಳಿಯನನ್ನು ಕರೆಸಿ ಮಗಳನ್ನು ಕೊಟ್ಬಿಡ್ತಾರೆ, ಮದುವೆ ಮಾಡಿ ಕೊಡ್ತಾರೆ ಅಂತ. ಮದುವೆ ಆಗ್ಬಿಡ್ತು. ಆದರೆ ಮುಂದಿನ ಸಾಲಲ್ಲಿ ಬಹಳ ಒಂದು ದುಃಖಕರವಾದಂಥ ನೋವಿನ ಸಂಗತಿ ಬಂದ್ಬಿಡುತ್ತೆ. ಕರೆಸಿಕೊಟ್ಟರು ಸೋದರಳಿಯಂಗೆ ಆಗಳು ಅಂತ ತಕ್ಷಣ ವರನಲ್ಲಿ ಸ್ಥಿರನಲ್ಲವೆಂದರಿಯದಾಗಳು. ವರ ಇವನು ಏನು ಕರೆಸಿ ಕೊಡ್ತಾ ಇದ್ದಾರಲ್ಲ, ಅವನು ಭಾಳ ದಿನ ಬರೋದಿಲ್ಲ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಬಹಳ ಆ ವಿಷಯ ಅವನಿಗಿಲ್ಲ ಅನ್ನೋದು ಗೊತ್ತಿಲ್ಲ. ಆದರೆ ಕೊಟ್ಟರು, ಮದುವೆ ಆಗಿಬಿಡ್ತು. ಈ ಪರಿಯಲು ಕೆಲವ ದೇವಸಂ ಸಲುತಮಿರಲು ಆ ಪುರಕ್ಕೆ ಅಮ್ಮವ್ವೆ ಎಂಬ ನಾಮ ಮಿಗಿಲು. ಆ ಇಡೀ ಊರಿನಲ್ಲಿ ಇವಳು ಬಹಳ ಪ್ರಸಿದ್ಧ ಆಗಿಬಿಟ್ಟಿದ್ದಾಳೆ, ಅವಳ ಹೆಸರು ಪ್ರಸಿದ್ಧ ಆಗಿದೆ. ಶಂಕರಮ್ಮ ಅವ್ವಗಂ ಮಗನಾಗಬೇಕಾಗಿ, ಅಂದರೆ ಅವರ ಅಮ್ಮಗೆ ಅಪ್ಪಗೆ ಒಂಥರ ಮಗಳಾಗಿನೂ ಮಗನಾಗಿನೂ ಬೆಳೆದ್ಬಿಟ್ಟಿದ್ದಾಳೆ ಅನ್ನೋ ಅರ್ಥ ಬರುತ್ತೆ. ಆದರೆ ಶಂಕಿಸದೆ ಅವಳ ವರನಂ ಕಾರ್ಯದ ತನಗಾಗಿ. ಹಾ, ಇಲ್ಲಿ ಶಂಕರಮ್ಮ ಅವ್ವೆಗೆ, ಶಂಕರಂ ಅಂದ್ರೆ ಆ ಶಂಕರ, ಈಗ ದೇವಲೋಕದ ಶಿವ ಶಂಕರಂ ಅವ್ವಮ್ಮೆಗೆ, ಈ ಅವ್ವೆಗೆ ಅಂದ್ರೆ ಇವಳಿಗೆ ಈ ಏನು ಮದುವೆ ಆಯಿತು, ತಾನು ಮಗನಾಗಬೇಕು ಅಂತ ಅವನಲ್ಲಿ ಆಸೆ ಮೂಡುತ್ತಂತೆ. ಮೂಡಿ ಏನು ಮಾಡಬೇಕು? ಶಂಕಿಸದೆ ಅವಳ ವರನಂ ಕಾರ್ಯದ ತನಗಾಗಿ. ಅವಳ ವರ ಅಂದ್ರೆ ಅವಳ ಗಂಡನನ್ನ ಮೇಲೆ ಕರ್ಕೊಂಡು ಬಿಡ್ತಾನೆ. ಅಂದರೆ ಇವಳ ಗಂಡ ಬೇಗನೆ ತೀರ್ಕೊಂಡು ಬಿಡ್ತಾನೆ, ಮದುವೆ ಆದ ಕೆಲವೇ ದಿನಗಳಲ್ಲಿ ಮರಣ ಹೊಂದ್ತಾನೆ. ಈಗ ನೋಡಿ, ಒಂದು ರೀತಿಯಲ್ಲಿ ಇವಳು ಅತ್ಯಂತ ಬಾಲ್ಯಾವಸ್ಥೆಯಲ್ಲಿ ವಿಧವೆಯಾಗ್ತಾಳೆ, ಗಂಡನನ್ನು ಕಳ್ಕೊಳ್ತಾಳೆ. ಇದನ್ನು ನಾವು ಬಹಳ ಎಚ್ಚರಿಕೆಯಿಂದ ಈ ಪಾತ್ರವನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಗಳ ಅಮ್ಮವ್ವೆಗೆ ವೈಧವ್ಯವಾಗಿರಲು ನಾಗಭೂಷಣನು ಶಿಶುವಪ್ಪನೆಂದು ಒಲಿದಿರಲು ಅಲ್ಲಿ ತಾನು ಏಕಾಂತಿಯಾಗಿರಲ್ಕೆ ಅಮ್ಮವ್ವೆ ಸಲ್ಲೀಲೆಯಿಂದೆ ಶಂಕರ ಧ್ಯಾನಿಯ ಅಮ್ಮವ್ವೆ. ಇವಳು ಈಗ ವಿಧವೆ ಆದ ಮೇಲೆ ಒಂದು ಕಾಯಕ ಮಾಡಬೇಕು. ಮುಂದೆ ತಂದೆ ತಾಯಿಗಳ ಪ್ರಸ್ತಾಪ ಈ ರಗಳೆಯಲ್ಲಿ ಬರಲ್ಲ, ಏನಾದರೂ ಹೇಗೆ ಆ ಚರಿತ್ರೆ ಇದರಲ್ಲಿ ಗೊತ್ತಾಗಲ್ಲ. ಆದರೆ ಇವಳು ಕದಿರ ಕಾಯಕವನ್ನು, ಅಂದರೆ ಹತ್ತಿಯಿಂದ ಆ ನೂಲನ್ನು ತೆಗೆಯುವಂತಹ ಕಾಯಕವನ್ನು ಒಪ್ಪಿಕೊಳ್ತಾಳೆ. ಆದರೆ ಯಾವಾಗಲೂ ಶಿವಧ್ಯಾನಿ ಆಗಿರ್ತಾಳೆ. ಅಂತರಂಗದಲ್ಲಿ ಶಿವಧ್ಯಾನ, ಆ ಶಿವಧ್ಯಾನವನ್ನು ಹೆಚ್ಚಿಸುವುದಕ್ಕೇ ಇರುವ ಕಾಯಕ ಅದು ಅವಳ ಜೀವನೋಪಾಯವೂ ಹೌದು, ಅವಳ ಒಟ್ಟು ವ್ಯಕ್ತಿತ್ವಕ್ಕೆ ಸರಿ ಹೊಂದುವ ಕಾಯಕವೂ ಹೌದು ಎನ್ನುವುದು ನಮಗೆ ಮುಂದೆ ಗೊತ್ತಾಗುತ್ತೆ. ಸೊ ಕದರ ಕಾಯಕದಿಂದ ಮುಂಜಿ ಎಮ್ಮಾಡುವಳು, ಮದನ ವೈರಿಯ ಮನದ ಭಾವದೋಳು ಕೂಡುವಳು. ಕಾಯಕ ಮಾಡ್ತಾಳೆ, ದೇಹದಿಂದ ಕೈಯಿಂದ ಆಗ್ತದೆ, ಆದರೆ ಮನದಲ್ಲಿ ಅವಳು ಯಾವಾಗಲೂ ಶಿವನನ್ನು ಧ್ಯಾನಿಸ್ತಾ ಇದ್ದಾಳೆ. ಅಂದರೆ ಈಗ ಅವಳಿಗೆ ಇಡೀ ಜೀವನವೇ ಒಂದು ಧ್ಯಾನ, ಧ್ಯಾನದ ವಸ್ತು ಆಗುತ್ತೆ ಅಂತ. ದೇವನಂ ನಂಬಿದರ ಕಾವನಂ ಪಾಡುವಳು, ಜೀವನಂ ಭಕ್ತಿರಸ ಭಾವನಂ ಪಾಡುವಳು, ಪಂಪಾಧಿನಾಥನಂ ಪರಶಿವನ ಪಾಡುವಳು, ಹಂಪೆಯ ವಿರೂಪಾಕ್ಷ ಲಿಂಗನಂ ಪಾಡುವಳು, ಹರನ ರೂಪೆಂದು ಶರಣರುಗಳಂ ಕಾಣುವಳು, ಪರಮನಿರವೆಂದವರ ಚರಣಕ್ಕೆ ಬೀಳುವಳು. ಒಂದು ಶರಣ ಸಂಸ್ಕೃತಿಯಲ್ಲಿ ಅವಳು ಬೆಳೀತಾ ಇದ್ದಾಳೆ ಅಂತ ಈಗಲೂ ಕೂಡ ಇರ್ತಾ ಇದ್ದಾಳೆ. ತನ್ನಿಂದ ತಾನುರ್ಪಿ ಶರ್ವನಂ ಪಾಡುತ್ತಾರೆ. ನೋಡಿ, ಬೇರೆದವ್ರನ್ನ ಸಂತೋಷ ಪಡಿಸೋದಂತಲ್ಲ, ತನ್ನಿಂದ ತಾನೇ ತನ್ನ ಸಂತೋಷಕ್ಕಾಗಿ ಶಿವನನ್ನ ಶರ್ವನನ್ನ ಅವಳು ಹಾಡ್ತಾ ಇದ್ದಾಳೆ, ಪ್ರಾರ್ಥಿಸ್ತಾ ಇದ್ದಾಳೆ. ಹಾಗೆ ಇದ್ದಾಗ, ಹೀಗೆ ಅವಳ ಜೀವನ ನಡೀತಾ ಇದ್ದಾಗ ತನ್ನ ಮನೆಗೆ ಓರ್ವ ದೇಶಾಂತ್ರಿ ಜಂಗಮವು ಬರೆ, ಒಬ್ಬ ದೇಶಾಂತರ ಯಾವಾಗಲೂ ತಿರುಗ್ತಾ ಇರುವ ಜಂಗಮ, ಜಂಗಮ ಅಂದರೆ ಚಲಿಸ್ತಾ ಇರುವವನು, ಒಂದು ರೀತಿಯಲ್ಲಿ ಧರ್ಮ ಬೋಧನೆಯನ್ನು ಮಾಡುತ್ತಾ ಚಲಿಸ್ತಾ ಇರುವ ಬಹಳ ಒಂದು ಉನ್ನತ ವ್ಯಕ್ತಿತ್ವ ಇಲ್ಲಿ ಬರುತ್ತೆ. ಇಲ್ಲಿ ದೇಶಾಂತರದಲ್ಲಿ ಇದ್ದ ಒಬ್ಬ ಜಂಗಮ ಅವಳ ಮನೆಗೆ ಬರ್ತಾನೆ. ತನ್ನ ಮನಮೂರ್ತಿ ಶರಣನನ್ನು ಒದರುವ ಮನೆಗೆ ಬರೆ, ಕಣ್ಣಿಲ್ಲದಂಗೆ ಕಣ್ಣು ಬಂದ ತೆರೆದೊಳಿರೆ. ಕಣ್ಣಿಲ್ಲದವ್ರಿಗೆ ಕಣ್ಣು ಬಂದಂಗೆ ಆಯಿತು. ಆ ರೀತಿಯ ಒಂದು ಭಾಳ ಉನ್ನತ ವ್ಯಕ್ತಿತ್ವದ ಜಂಗಮ ಅಲ್ಲಿ ಅವ್ರ ಮನೆಗೆ ಬರ್ತಾನೆ. ಬಂದಾಗ ಏನು ಮಾಡ್ತಾಳೆ ಇವಳು? ಕಾಯಕ ಮಾಡ್ತಿರ್ತಾಳೆ. ಆ ಕಾಯಕವನ್ನು ಸ್ವಲ್ಪ ಹೊತ್ತು ನಿಲ್ಲಿಸ್ತಾಳೆ. ಒಳಗೆ ಬಿಜಯಂಗೈರಿ, ಒಳಗೆ ಬನ್ನಿ ಅಂತ ಸ್ವಾಗತ ಮಾಡ್ತಾಳೆ. ಸ್ವಾಗತ ಮಾಡಿ ಇಲ್ಲಿ ಮುಂದೆ ಶೈವಾಚಾರಗಳ ಪ್ರಕಾರ ಈ ರೀತಿ ಬಂದ ಜಂಗಮನನ್ನು ಒಳಗೆ ಕುಳ್ಳಿರಿಸುವ ರೀತಿ ಗದ್ದುಗೆಯನ್ನು ಮಾಡಿ, ಗದ್ದುಗೆ ಮಾಡಿಕೊಂಡು ಇಟ್ಟು ಅವನ ಮೇಲೆ ಅಲ್ಲಿ ಕುಳ್ಳರಿಸಿ ಅವನಿಗೆ ಮಾಡಬೇಕಾದ ಶೈವಾಚಾರದ ಪ್ರಕಾರ ಎಲ್ಲ ಆಚಾರಗಳನ್ನು ಮಾಡಿ ಹೇಳ್ತಾಳೆ, ನೀವು ಬರಲ್ ಆಂ ಧನ್ಯನಾದೆ ಅಂತ ಹೇಳ್ತಾಳೆ. ನೀವು ಬಂದದ್ರಿಂದ ನಾನು ಧನ್ಯನಾಗಿದ್ದೀನಿ ಅಂತ. ಎಂದ ಮುಗ್ಧಯ ಹದನನನ್ ಅರಿದು ಅವಳಿಗೆ ಎಚ್ಚರಿಸಿ ಪೇಳಿದನು, ನಾವು ದೇಶಾಂತ್ರಿಗಳು ಕಾಣವ, ಬಾಳಲೋಚನನ ಭಕ್ತರು ನಾವು ಕಾಣವ, ರುದ್ರಲೋಕದ ರುದ್ರನ ಅವತಾರ ನಾವವ, ರುದ್ರನಿ ಪರಿಯಲ್ಲಿ ಹನಾಗಿ ಕೇಳಮ್ಮವ್ವ ಅಂತ ಹಿಂಗೆ ಹೇಳ್ತಾ ಇರುವಾಗ ಅದನ್ನು ಕೇಳಿ ಅವಳಿಗೆ ಏನು ಅನಿಸುತ್ತೆ, ಆತನೆಂತಿಪ್ಪನ್ ಎಂಬುದು ನನಗೆ ಪೇಳಯ್ಯ. ಹಾಗಿದ್ರೆ ಆ ರುದ್ರ, ಆ ಶಿವನೇ ಹೇಗಿದ್ದಾನೆ ಅದನ್ನು ನನಗೆ ಹೇಳಿ, ನೀವು ಅವನಂತೆ ಇದ್ದೀರಿ ಅಂತ ಹೇಳಿದ್ರೆ ಹಾಗಾದ್ರೆ ಅವನು ಹೇಗಿದ್ದಾನೆ ಸ್ವಲ್ಪ ಹೇಳಿ ಅಂತ ಕೇಳ್ತಾಳೆ ಸಹಜವಾಗಿ. ಏನಲು ನಮ್ಮವ್ವ ನಮ್ಮವ್ವ, ಅವನಿಗೆ ಈ ರೀತಿ ಕೇಳೋರು ಬೇಕಾಗಿದ್ರು ಕಾಣುತ್ತೆ. ಅಷ್ಟೇ ಪ್ರೀತಿಯಿಂದ ಅವನು ಹೇಳ್ತಾನೆ, ನಮ್ಮವ್ವ ನಮ್ಮವ್ವ ಕೇಳವ್ವ ಅಂತ. ನಮ್ಮವ್ವ ನಮ್ಮವ್ವ ನೀ ಕೇಳೆಂದು ಅನುಪಮನ ಘನ ಚರಿತ್ರವನು ನೀಂ ಕೇಳೆಂದು ಅವನು ಹೇಳ್ತಾನೆ. ಈ ಶಿವನ ವರ್ಣನೆ ಬಹಳ ಸುಂದರವಾಗಿ ಬರ್ತಾ ಇದೆ ಇಲ್ಲಿ. ಅದನ್ನು ನಾವು ಸ್ವಲ್ಪ ನೋಡ್ತಾ ಹೋಗೋಣ. ಗೊತ್ತಿರುವ ಪದಗಳ ಹೆಚ್ಚಿದಾವೆ, ಆದರೆ ಇಡೀ ಚಿತ್ರ ಬಹಳ ಸುಂದರವಾಗಿದ್ದು ಇದರ ಪರಿಣಾಮ ಕೇಳಿಸ್ಕೊಳ್ತಾ ಇರುವ ನಮ್ಮವ್ವೆಯ ಮೇಲೆ ಏನಾಗುತ್ತೆ ಅನ್ನೋದು ಈ ರಗಳೆಗೆ ಒಂದು ದಿಕ್ಕನ್ನು ತೋರಿಸುತ್ತೆ.